ವೀಕ್ಷಕರೇ, ಇವತ್ತು ಆ ಸ್ನೇಹಮಯಿ ಕೃಷ್ಣ ಅವ್ರು ನಮ್ಮ ಜೊತೆ ನೇರವಾಗಿ ಮಾತನಾಡ್ತಾ ಇದ್ದಾರೆ. ಏನು ಅಂತಂದ್ರೆ, ಈಗ ಅವರನ್ನ ಬಂಧಿಸಿದ್ರು ಅಂತ ಹೇಳಿ ಸುದ್ದಿ ಬಂದಿತ್ತು ಮತ್ತು ಈ ಒಂದು ದಿನದ ನಂತರ ಈಗ ಅವ್ರು ನಮ್ಮ ಕೈಗೆ ಸಿಕ್ಕಿದ್ದಾರೆ. ಈಗ ಆಗ್ಲೇ ಮೀಡಿಯಾಗಳ ಜೊತೆ ಮಾತನಾಡ್ತಾ ಇದ್ರು. ಸೊ ಅವರು ಈ ಒಂದು ಶಾಲಿನಿ ರಜನೀಶ್, ಸರ್ಕಾರ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ಅವರ ವಿರುದ್ಧ ಪ್ರಕರಣ ಕೇಳಿ ಬಂದಿತ್ತು.
ಹಾಂ ಸರ್.
ಸೊ ಈ ಕುರಿತಂತೆ ಸ್ವತಃ ಅವ್ರನ್ನೇ ಮಾತಾಡ್ಸೋಣ, ಏನು ಅನುಮಾನಗಳಿದೆ ಮತ್ತು ಏನು ಗೊಂದಲ ಆಗಿತ್ತು ತಿಳ್ಕೊಳ್ಳೋಣ.
ನೋಡಿ ಇವತ್ತು
ನಮಸ್ಕಾರ ಸರ್.
ಸರ್ ನಮಸ್ಕಾರ ಸರ್.
ಹಾ ಸರ್, ಈಗ ಶಾಲಿನಿ ರಜನೀಶ್ ಪ್ರಕರಣ, ಅದರಲ್ಲಿ ನೀವು ನೀವು ಬಿಟ್ಟಿದ್ದಂತ ಆಡಿಯೋ ನಿಮ್ಮ ವಿರುದ್ಧ ಏನು ಆ ದಿನೇಶ್ ಏನು ಒಂದು ದೂರನ್ನು ಕೊಟ್ಟಿದ್ರು, ಎಲ್ಲಿಗೆ ಬಂತು ಸರ್?
ಹಾಂ
ಈ ತಾವೀಗ ಬಂಧನ ಇಲ್ಲಿ ಇದ್ದೀರಾ ಅಥವಾ ಈಗ ಹೇಗೆ ಸರ್?
ಹಾಂ.
ನನ್ನ ಬಂಧನಕ್ಕೆ ಒಳಪಡಿಸಿರ್ಲಿಲ್ಲ, ವಿಚಾರಣೆಗಾಗಿ ಕರ್ಕೊಂಡು ಹೋಗಿದ್ರು.
ಹಾ ಹಾ
ವಿಚಾರಣೆ ಸಂದರ್ಭದಲ್ಲಿ ನಟೇಶ್ ಏನು ಆರೋಪ ಮಾಡಿದ್ರು ಅದಕ್ಕೆ ಪೂರಕವಾಗಿ ವಿಚಾರಣೆ ಮಾಡಿದ್ರು. ನಾನು ಅದಕ್ಕೆ ಬೇಕಾದ ನನ್ನಲ್ಲಿ ಇದ್ದಂತ ಮಾಹಿತಿ ದಾಖಲೆಗಳನ್ನ ಕೊಟ್ಟಿದ್ದೀನಿ.
ಹ್ಮ್
ಅದನ್ನ ಆಧರಿಸಿ ನನಗೆ ಯಾರು ಮಾಹಿತಿ ದಾಖಲೆ ಕೊಟ್ಟಿದ್ರು ಆ ವಿನೋದ್ ಅವ್ರನ್ನ ಕೂಡ ಕರ್ಕೊಂಡ್ಬಂದು ವಿಚಾರಣೆ ಮಾಡಿದಾಗ ಅವರು ನನಗೆ ಎಲ್ಲ ಕೊಟ್ಟಿರುವಂತದ್ದು ಕಂಡು ಬಂದಿದೆ.
ಹ್ಮ್ ಹ್ಮ್
ನಾನು ಯಾವುದೇ ರೀತಿ ಸುಳ್ಳು ಸೃಷ್ಟಿ ಮಾಡಿಲ್ಲ ಅನ್ನೋದು ಕೂಡ ಸಾಬೀತಾಗಿದೆ.
ಹ್ಮ್ ಹ್ಮ್
ಸೊ ಹೀಗಾಗಿ ಒಂದೇ ಒಂದು ಸಣ್ಣ ತಪ್ಪಾಗಿರೋದು ಅಂತಂದ್ರೆ, ಶ್ರೀಮತಿ ಶಾಲಿನಿ ರಜನೀಶ್ ಅವರಿಗೆ ಈ ಬಡ್ತಿ ನಡೆ ವಿಚಾರ ದುಡ್ಡು ಹೋಗಿದೆ ಅಂತ ಹೇಳಿದ್ರು.
ಹ್ಮ್
ಅದು ನಾನು ಆ ರೀತಿ ಹೇಳಿರಲಿಲ್ಲ, ಪ್ರಭಾವಿ ಅಧಿಕಾರಿ ಅಂತ ಹೇಳಿದ್ದೆ ಅಂತೇಳಿ ಉಲ್ಟಾ ಹೊಡೆದಿದ್ದಾರೆ.
ಹ್ಮ್
ಹೀಗಾಗಿ ಅದೊಂದು ಸಣ್ಣ ತಪ್ಪಾಗಿದೆ.
ಹ್ಮ್
ತನಿಖೆ ಮುಂದುವರೆದಾಗ ಅದು ಸತ್ಯಸತ್ಯ
ಶಾಲಿನಿ ಶಾಲಿನಿ ರಜನೀಶ್ ಹೆಸರು ಅವ್ರು ಹೇಳಿದ್ರ ಸರ್, ನೀವ್ ಹೇಳಿದ್ದ ಅಂತ?
ಅವ್ರು ಹೇಳಿದ್ದು ಸರ್, ಅವ್ರು ಹೇಳಿದ ಆಧಾರದ ಮೇಲೆ ನಾನು ಆರೋಪ ಮಾಡಿದ್ದೆ
ಹಾ ಹಾ ಅದೇ ಅವ್ರು ಹೇಳಿದಕ್ಕೆ ತಮ್ಗಲ್ಲ ಆಡಿಯೋ ದಾಖಲೆ ಇತ್ತಾ?
ಸರ್. ಆಡಿಯೋ ಇರ್ಲಿಲ್ಲ ಸರ್, ಆಡಿಯೋ ಇರೋದು ನಟೇಶ್ ಸಂಬಂಧಪಟ್ಟಿದ್ದು
ಹಾ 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 ಅಂದ್ರೆ ಈಗ ಇವ್ರಿಗೆ ನಿಮ್ಗೆ ಮಿಸ್ಗೈಡ್ ಮಾಡಿ ಅವ್ರು ನಿಮ್ಮನ್ನ ಸಿಕ್ಸ್ ಹಾಕಿದ್ರಲ್ವಾ ಅಂತ ಅವ್ರು.
ಸರ್. ಅದೇ ಇವಾಗ ವಿಚಾರಣೆ ತಿಳಿದು ಬಂದಿರೋದು ಅಂದ್ರೆ ನಟೇಶ್ಗೂ ವಿನೋದ್ಗೂ ಹಣಕಾಸು ವ್ಯವಹಾರ ಇತ್ತು.
ಹಾ ಹಾ
ಸೊ ನಟೇಶ್ಗೆ ವಿನೋದ್ ದುಡ್ಡು ಕೊಡ್ಬೇಕಾಗಿತ್ತು.
ಹ್ಮ್
ಅವರು ದುಡ್ಡು ಕೊಡುವಂತೆ ನಟೇಶ್ಗೆ ಅಲ್ಲ ವಿನೋದ್ಗೆ ಒತ್ತಾಯ ಮಾಡ್ತಿದ್ರಿಂದ ಸೊ ನಟೇಶ್ ದುಡ್ಡು ಕೇಳಬಾರದು ಅನ್ನೋ ರೀತಿಯಲ್ಲಿ ಸೊ ನನ್ನನ್ನ ಬಳಸ್ಕೊಂಡಿರೋದು ಕಂಡು ಬಂದಿದೆ
ಹ್ಮ್ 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 ಸೊ ಇವರಿಬ್ಬರ ಒಂದು ಇದಕ್ಕೆ ಈಗ ನೀವು ಬಲಿಯಾದ್ರಲ್ಲ ಅಂತ ಪಾಪ ನಿಮಗೆ ಇಷ್ಟೆಲ್ಲ ಇದ ಹಿಂಸೆ ಆಯ್ತಲ್ಲ. ಈಗ ಮುಖ್ಯಮಂತ್ರಿಗಳನ್ನ ಕೇಳಿದಾಗ್ಲೇ ನೀವು ಎಲ್ಲೂ ನೀವು ತಪ್ಪು ಸಿಕ್ಕಿರ್ಲಿಲ್ಲ, ನೀವು ಸಿಕ್ ಹಾಕೊಂಡಿಲ್ಲ, ಇಲ್ಲಿ ಈಗ ನಿಮ್ಮನ್ನ ಸಿಕ್ಸೋ ಪ್ರಯತ್ನ ಆಯ್ತಲ್ಲ ಅಂತ.
ಸರ್. ನಡೆಯೋ ವ್ಯಕ್ತಿ ಎಡವುತ್ತಾರೆ ನನಗೆ.
ಹಾ
ಇದೊಂದು ನನ್ನಿಂದ ಒಂದು ಸಣ್ಣ ತಪ್ಪಾಗಿದೆ.
ಹ್ಮ್
ಸೊ ಇದು ನಂಗೆ ಒಂದು ಮುಂದೆ ಎಚ್ಚರಿಕೆ ಗಂಟೆ.
ಹ್ಮ್
ಸೊ ಮುಂದಿನ ದಿನಗಳಲ್ಲಿ ಇಂಥ ವಿಚಾರ ಸ್ವಲ್ಪ ಎಚ್ಚರಿಕೆ ವಹಿಸಬೇಕಾಗುತ್ತೆ.
ಪೊಲೀಸ್ನ ಏನೋ ತಮಗೆ ಏನೋ ಬಂಧಿಸಿ ಏನಾರು ತಮ್ಗೆ ಆ ಏನೋ ಮುಖ್ಯ ಕಾರ್ಯದರ್ಶಿಯವ್ರ ಮೇಲೆ ನೀವು ಆರೋಪ ಮಾಡಿದಿರಾ ಅಂತ ಹೇಳಿ ನಿಮ್ನ ಏನಾರು ಹೊಡೆಯೋದು ಬಡಿಯೋದು ಅಥವಾ ಏನಾರು ಮಾಡಿದ್ರ ಏನಾರು?
ಖಂಡಿತ ಇಲ್ಲ ಸರ್, ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದಾರೆ.
ಹಾ ಹಾ
ನಿಜಕ್ಕೂ ನನಗೆ ಬಹಳ ಖುಷಿ ಆಯ್ತು
ಹಾ ನಿಮ್ ಗಂಟ್ಲಿಗೆ ಏನಾಗಿದೆ ಸರ್? ಗಂಟ್ಲು ಯಾಕೋ ತುಂಬಾ ಇದಾಗಿದೆ.
ಸರ್. ಮೊನ್ನೆ ರಾತ್ರಿಯಿಂದ ಸ್ವಲ್ಪ ಯಾಕೋ ಸಮಸ್ಯೆ ಆಗಿದೆ.
ಹಾ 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 ಹಾ
ಆ ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದಾರೆ.
ಹಾ
ಯಾವುದೇ ರೀತಿ ಒತ್ತಡ ಆಗಲಿ ಮತ್ತೊಂದಾಗ್ಲಿ ಏನೋ ನನ್ನ ಮೇಲೆ ಹಾಕಿಲ್ಲ.
ಹಾ ಹಾ
ಸಹಜವಾಗಿ ನೋಡ್ಕೊಂಡಿದ್ರೆ ಒಂದ್ ಏನ್ ವಿಚಾರಣೆ ಮಾಡ್ಬೇಕು ಆ ವಿಚಾರಣೆ ಮಾಡಿ ಸತ್ಯನ ತಿಳ್ಕೊಂಡು, ಸೊ ಈ ಪ್ರಕರಣ ನಂದು ಏನೋ ಆರೋಪ ಕಂಡು ಬರ್ದೆ ಕಾರಣ ವಿಚಾರಣೆ ಬರ್ಬೇಕು ಅಂತ ನೋಟಿಸ್ ಕೊಟ್ಟು ನನ್ನ ಕಳ್ಸಿಕೊಟ್ಟಿದ್ದಾರೆ.
ಹಾ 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 ಹ್ಮ್ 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 ಅಂದ್ರೆ ಈಗ ಈಗ ದಿನೇಶ್ ಮತ್ತೆ ಯಾರೋ ವಿನೋದ್ ಇವರಿಬ್ಬರ ಜಗಳದಲ್ಲಿ ಈಗ ನೀವು ಶಾಲಿನಿ ರಜನೀಶ್ ಅವರ ಹೆಸರು ಹಾಳಾಯ್ತು ಮತ್ತೆ ನಿಮ್ಮ ಹೆಸರು ಹಾಳಾಯ್ತು.
ಅವರು ಸ್ವಲ್ಪ ಮಟ್ಟಿಗೆ ಆ ರೀತಿ ಆಗಿದೆ.
ಹಾ ಹಾ ಮತ್ತೆ ಈಗ ನೆಕ್ಸ್ಟ್ ನೆಕ್ಸ್ಟ್ ಸ್ಟೆಪ್ ಏನು ಸರ್? ನೆಕ್ಸ್ಟ್ ಸ್ಟೆಪ್ ಏನು?
ಏನು ಸರ್, ಮಾಮೂಲಿ ಕಾನೂನು ನಡೆಯ ಮುಂದುವರಿಯುತ್ತೆ.
ಹಾ ಈಗ ನಿಮ್ ನಿಮ್ ಅರೆಸ್ಟ್ ಮಾಡೋದಕ್ಕೆ ಏನು ಕಾರಣ?
ಈಗ
ಇವರು ಶಾಲಿನಿ ರಜನೀಶ್ ದೂರ್ ಕೊಟ್ಟಿದ್ರ ಅಥವಾ ಇವರು ದೂರ್ ಕೊಟ್ಟಿದ್ದ?
ಇಲ್ಲ ಸರ್, ಡಿ ನಟೇಶ್.
ಹಾ ನಟೇಶ ನಟೇಶೇ ದೂರ್ ಕೊಟ್ಟಿದ್ರಾ? ಹಾ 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 ನಿಮ್ಮ ಮನೇಲೆಲ್ಲ ರೈಡ್ ಆಯ್ತಂತಲ್ಲ, ಏನೋ ನಿಮ್ಮ ನೀವೇನಾರು ಅಲ್ಲಿ ಅಮೂಲ್ಯವಾದ ದಾಖಲೆಗಳು ಇಟ್ಟಿದ್ರ ಅದನ್ನ ಎತ್ಕೊಳ್ಳೋಕೋಸ್ಕರ ಏನಾರು ಮಾಡಿದ್ರ ಹಿಂಗೆ?
ಹೌದು. ಇಲ್ಲ ಸರ್, ಆ ರೀತಿ ಏನು ಮಾಡಿಲ್ಲ.
ಹಾ
ಸರ್ಚ್ ವಾರೆಂಟ್ ತಗೊಂಡೋಗಿ ಕೆಲವು ಎಲೆಕ್ಟ್ರಾನಿಕ್ಸ್ ಸಂಬಂಧಪಟ್ಟದ ತಗೊಂಡಿದ್ರೆ ಅದು ಪರಿಶೀಲನೆ ಮಾಡಿ ವಾಪಸ್ ಕೊಡ್ತೀನಿ ಅಂತ ಹೇಳಿದ್ದಾರೆ.
ಹಾ ಹಾ ಹ್ಮ್ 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 ಅಲ್ಲ, ನಿಮ್ ಮನೆ ನಿಮ್ ಮನೇಲೆಲ್ಲ ಹೋಗಿದ್ರಲ್ಲ ನೀವಿಲ್ದಿದ್ದಾಗ?
ಆದ್ರೆ ಮನೆ ಹೋಗಿ ಕಾನೂನು ಪ್ರಕ್ರಿಯೆ ಮಾಡಿದ್ರೆ ಏನಮ್ಮ ಅಲ್ಲೇ ತೊಂದರೆ ಕೂಡ ಕೊಟ್ಟಿಲ್ಲ.
ಹಾ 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 ಸರ್, ಈಗ ಅಂತಿಮ ಇವರು ಶಾಲಿನಿ ರಜನೀಶ್ ಮೇಡಮ್ ಏನ್ ದೂರ್ ಕೊಟ್ಟಿರೋ ಅಥವಾ ನಿಮ್ಗೆ ಮಾತಾಡೋದು ಆತರ ಏನೋ ಪ್ರಯತ್ನ ಮಾಡಿದ್ರ?
ಯಾರು ಸರ್?
ಶಾಲಿನಿ ರಜನೀಶ್ ಏನೋ ದೂರ್ ಕೊಟ್ಟಿದಾರಾ ಅಥವಾ ಅವ್ರೇನಾದ್ರು ನಿಮ್ನ ಮಾತಾಡ್ಸೋ ಪ್ರಯತ್ನ ಮಾಡಿದ್ರ?
ಇಲ್ಲ ಇಲ್ಲ ಸರ್, ಆ ಥರ ಏನು ಮಾಹಿತಿ ಇಲ್ಲ.
ಹಾ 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 ಸೊ ನೆಕ್ಸ್ಟ್ ಮುಂದೆ ಏನ್ ಸರ್ ಈಗ ತಮ್ಗೆ ಏನು ಜಾಮೀನು ಅಂದ್ರೆ ಈಗ ಬಂಧನನೇ ಆಗಿಲ್ಲ ಅಂದ್ರೆ ಜಾಮೀನು ಪ್ರಶ್ನೆ ಬರೋದೇ ಇಲ್ಲ ಈಗ. ಸೊ ಹಾ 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 ಮತ್ತೆ ಮುಂದೆ ಏನ್ ಸರ್ ಈಗ ಈ ಸ್ಟೆಪ್ ಈ ಕೇಸಲ್ಲಿ ಏನೀಗ ನೆಕ್ಸ್ಟ್?
ಹೌದು ಹೌದು, ಅದ್ರ ತನಿಖೆಯಿಂದ ಸತ್ಯ ಏನ್ ಬರುತ್ತೆ ಅದರಿಂದ ಯಾರು ಶಿಕ್ಷೆ ಆಗತ್ತೆ ಕಾದ್ ನೋಡ್ಬೇಕಿದೆ.
ಹಾ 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 ಅಲ್ಲ, ಈಗ ಅವರು ಇಲ್ಲಿ ಇಲ್ಲೊಂದು ಪ್ರಶ್ನೆ ಹಾಗೆ ಉಳ್ಕೊತ್ತು ಇಲ್ಲಿ ಅನ್ಸರ್ ಅನ್ಆನ್ಸರ್ಡ್ ಕ್ವಶನ್ ಏನು ಅಂತಂದ್ರೆ, ಈಗ ಅವರು ಶಾಲಿನಿ ರಜನೀಶ್ ಅಲ್ಲ ಅಂತ ಆಯ್ತು, ಹಾಗಾದ್ರೆ ಅವರು ಪ್ರಭಾವಿ ವ್ಯಕ್ತಿ ಯಾರು? ಅವರು ಯಾರಿಗೆ ಅವರು ಲಂಚ ಕೊಟ್ಟು ಬಡ್ತಿ ಪಡ್ಕೊಂಡಿದ್ದಾರೆ?
ಅಲ್ಲ, ಅದೇ ತನಿಖೆಯಿಂದ ಗೊತ್ತಾಗ್ಬೇಕು ಸರ್.
ಏನ್ ಸರ್?
ತನಿಖೆ ತನಿಖೆಯಿಂದ ಗೊತ್ತಾಗ್ಬೇಕು.
ಹಾ ತನಿಖೆ ಅಲ್ಲ ಇಲ್ಲ, ಈಗ ನೀವು ನೀವು ಅದನ್ನ ಬಹಿರಂಗ ಮಾಡ್ರಿ ಅಂತೇಳಿ ನೀವು ವಶಕ್ಕೆ ತೆಗೆದುಕೊಂಡಿದ್ದಾರೆ. ಈಗ ಲಂಚ ಕೊಟ್ಟು ಬಡ್ತಿ ಪಡೆದವರು ಅವರು, ಅವ್ರಿಗೆ ಈಗ ಅವ್ರನ್ನ ವಶಕ್ಕೆ ತಗೊಳ್ತಾರ ಏನ್ ಸರ್ ಅದು? ಅಂದ್ರೆ ಕನ್ಫರ್ಮ್ ಆಯ್ತಲ್ಲ ಅವರು ಲಂಚ ಕೊಟ್ಟೆ ಬಡ್ತಿ ಪಟ್ಟಿದ್ದಾರೆ ಅಂತೇಳಿ.
ಅದೇ ನೋಡ್ಬೇಕು ಸರ್, ತನಿಖೆ ಅದಕ್ಕೆ ಏನ್ ಮಾಡ್ತಾರೆ?
ಹಾ ಅದಕ್ಕೇನೋ ನೀವು ಒತ್ತಾಯಿಸ್ತೀರಾ? ನೀವೇನೋ ದೂರ್ ಪ್ರತಿ ದೂರ್ ದಾಖಲಿಸ್ತೀರಾ?
ಇಲ್ಲ ಇಲ್ಲ ಸರ್, ತನಿಖೆಯಲ್ಲಿ ಅವ್ರು ಕ್ರಮ ತಗೊಳ್ತಾರೆ, ನಂಬಿಕೆ ನಮ್ಗೆ.
ಹಾ ಅಲ್ಲಲ್ಲ, ಈಗ ಅವ್ರು ನಟೇಶ್ ಅವರು ದೂರ್ ಕೊಟ್ಟಿರೋದು ನಿಮ್ಮ ವಿರುದ್ಧ, ಸೊ ಅವರು ನಟೇಶ್ ವಿರುದ್ಧ ಹೆಂಗ್ ಕ್ರಮ ಕೈಗೊಳ್ತಾರೆ?
ನೋಡ ಏನು ಸರ್, ದೂರು ಯಾರೇ ಕೊಟ್ಟಿದ್ರು ಕೂಡ ತನಿಖೆ ಸಂದರ್ಭ ಸತ್ಯನ ಆಧರಿಸಿ ದೂರದಾರ ತಪ್ಪು ಮಾಡಿದ್ರು ಕೂಡ ಅವರು ಶಿಕ್ಷೆಗೊಳಪಡಿಸಬೇಕಾದದ್ದು ತನಿಖಾಧಿಕಾರಿ ಕರ್ತವ್ಯ.
ಹಾ ಹಾ ಹ್ಮ್ ಹಾ ಹಾ
ಇಂಥ ಹಲವಾರು ಉದಾಹರಣೆಗಳು ಇವೆ.
ಈಗ ಅವ್ರಿಗೆ ಪ್ರಮೋಷನ್ ಆಗಿದ್ಯಾ?
ಹೌದು, ಆಗಿದೆ ಸರ್.
ಹಾ, ಮತ್ತೆ ಆಗಿದೆ, ಪ್ರಮೋಷನ್ ಆಗಿದೆ, ದುಡ್ಡು ದುಡ್ಡು ವ್ಯವಹಾರ ಆಗಿರೋದು ಗೊತ್ತಾಗಿದೆ. ಸೊ ಈಗ ತನಿಖೆ ಆ ನಿಟ್ಟಲ್ಲಿ ಆಗ್ಬೇಕೀಗ.
ಹೌದು ಸರ್, ಹೌದು ಸರ್, ಎಲ್ಲಾ ರೀತಿಯಲ್ಲೂ ತನಿಖೆ ಮಾಡ್ತೀನಿ ಸರ್.
ಹಾ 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 ಅದಕ್ಕೆ ನೀವು ಒತ್ತಾಯ ಮಾಡ್ತೀರಾ ಅಂತ
ಅಲ್ಲ, ಮನವಿ ಮಾಡ್ಕೊಂಡಿದ್ದೀನಿ, ತನಿಖೆ ಮಾಡುತ್ತೆ.
ಮನವಿ ಮಾಡಿದಿರಾ? ಓಕೆ. ಮತ್ತೆ ಮತ್ತೆ ಬೆಂಗಳೂರಿಗೆ ಬರುತ್ತಿದೆ, ವಿಚಾರಣೆಗೆ ಬರೋ ಸಾಧ್ಯತೆ ಇದೆ ತಾವು?
ಅದೇ ಇಪ್ಪತ್ನಾಲ್ಕನೇ ತಾರೀಕು ಬನ್ನಿ ಅಂತ ಹೇಳಿದ್ರೆ ಬರ್ತೀನಿ ಅಂತ ಹೇಳಿದ್ರೆ.
ಹಾ ಹಾ ಓಕೆ ಓಕೆ ಸರ್, ರೆಸ್ಟ್ ತಗೊಳ್ಳಿ, ಬಹಳ ತುಂಬಾ ತಮ್ಮ ವಾಯ್ಸ್ ಹಾಳಾಗಿದೆ. ಹ್ಮ್ ಆರೋಗ್ಯವಾಗಿದ್ದೀರಲ್ಲ?
Thank you sir. ಹಾಂ, ಇದ್ದೀನಿ ಸರ್.
ಓಕೆ ಸರ್, ಓಕೆ, ನಮಸ್ತೆ ನಮಸ್ತೆ, thank you.
SION channel ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.